ಜೈ ಶ್ರೀರಾಮ್. ನಾವು ನಮ್ಮ ಎಲ್ಲ ನಮ್ಮ ಇವರೆಲ್ಲ ಸೇರ್ಕೊಂಡು ಶ್ರೀರಾಮ ಭಕ್ತರು ಎಲ್ಲ ಇಪ್ಪತ್ತೇಳನೇ ತಾರೀಕು ಹನ್ನೆರಡು ಗಂಟೆ ಎಷ್ಟು ಹದಿನೆಂಟು ಗಂಟೆ ಮೇಲೆ ನಾವು ಅಲ್ಲಿ ಪ್ರತಿಷ್ಠೆ ಆದ ತಕ್ಷಣ ನಾವು ಇಲ್ಲಿ ಪೂಜೆ ಮಾಡಿಬಿಟ್ಟು ವಾಜಪೇಯಿ ವೃತ್ತಿಯಲ್ಲಿ ಸಾವಿರಾರು ಜನರಿಗೆ ಲಾಡುಗಳು ವಿತರಣೆ ಮಾಡ್ತೀವಿ. ಇದೇ ಐನೂರು ವರ್ಷ ಇದು ಬಂದು ಈಗ ನಮಗೆ ಅದು ಇದಾಗಿದೆ. ಎಷ್ಟೋ ಇವರು ಎಲ್ಲ ಕಷ್ಟಪಟ್ಟು ನಮ್ಮ ಮೋದಿ ಮೋದಿ ಬಂದ ಮೇಲೆ ಎಲ್ಲರಿಗೆ ಈಗ ಐನೂರು ವರ್ಷ ಕಷ್ಟಪಟ್ಟು ಇದು ಇದೆಲ್ಲ ಈಗ ನಮ್ಗೆ ಎಲ್ಲರಿಗೆ ಸಂತೋಷ ತಗೊಂಡು ಬಂದಿದ್ದಾರೆ ಅವರು. ಇದು ಇದಕ್ಕೆ ನಾವು ಲಾಡು ಇದೆಲ್ಲ ಅವತ್ತು ಉದ್ಘಾ ಉದ್ಘಾಟನೆಯಿಂದ ಅಲ್ಲಿ ರಾಮ ಮಂದಿರ ಅಯೋಧ್ಯೆಯಲ್ಲಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ನಾವು ವಾಜಪೇಯಿ ವೃತ್ತಿಯಲ್ಲಿ ಎಲ್ಲರಿಗೆ ಸಿಹಿ ಹಂಚಿ ಸಾವಿರ ಜನರಿಗೆ ನಾವು ಜೈ ಶ್ರೀರಾಮ್ ಅಂದ್ಬಿಟ್ಟು ನಾವೆಲ್ಲರಿಗೆ ಇದು ಮಾಡ್ತೀವಿ.
ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ನೆರವೇರಿಸ್ತಾ ಇದೆ. ಅದಕ್ಕೆ ನಮ್ಮ ಕೆ ಆರ್ ರಮೇಶ್ ಮತ್ತು ಅವರ ಸ್ನೇಹಿತರಿಂದ ಇಲ್ಲಿ ಎರಡು ಸಾವಿರದ ಐನೂರು ಲಾಡುಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ದಿವಂಗತ ರಾಜೀವ್ ಗಾಂಧಿ ಮತ್ತು ನರಸಿಂಹರಾವ್ ಅವ್ರನ್ನ ನಾವು ನೆನಪಿಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇದಕ್ಕೆ ಮೂಲ ಕಾರಣ ಆವತ್ತು ಶಿಲಾನ್ಯಾಸ ಸ್ಥಾಪನೆ ಮಾಡಿದ್ದು ದಿವಂಗತ ರಾಜೀವ್ ಗಾಂಧಿ ಅವರು ಮತ್ತು ಅದಕ್ಕೆ ಪ್ರೋತ್ಸಾಹ ನೀಡಿದ್ದು ನರಸಿಂಹರಾಯರು.
ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಹೇಳೋದು ಒಂದೇ, ಶ್ರೀರಾಮ ಎಲ್ಲರಿಗೂ ಸ್ವಂತ, ಯಾರು ಬೇಕಾದ್ರೂ ಹೋಗ್ಬೇಕು, ಯಾರು ಬೇಕಾದ್ರೂ ಇದು ಮಾಡ್ಬೋದು. ಬಟ್ ಇದರಲ್ಲಿ ಭಾರತೀಯ ಜನತಾ ಪಕ್ಷದವರು ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋ ಉದ್ದೇಶದಿಂದ ಇಪ್ಪತ್ತೆರಡನೇ ತಾರೀಕು ಹೋಗೋಣ ಅಂತ ಹೇಳಿರೋದೇ ಹೊರತು ಬೇರೆ ಏನೂ ಅಲ್ಲ. ಖರ್ಗೆ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಪ್ಪತ್ತೆರಡನೇ ತಾರೀಕು ಆದ್ಮೇಲೆ ನಾನು ಯಾವತ್ತು ಬೇಕಾದರೂ ನಾನು ಹೋಗಿ ಬರ್ತೀನಿ ಅಂತ. ಅದೇ ರೀತಿ ಮೊನ್ನೆ ನಮ್ಮ ಕಾಂಗ್ರೆಸ್ ನಾಯಕರಾದಂಥ ಸಂಕ್ರಾಂತಿ ಹಬ್ಬದ ದಿವಸ ದೀಪೇಂದ್ರ ಹೂಡಾನವರು ಅಲ್ಲೆಲ್ಲ ಹೋಗಿ ತೀರ್ಥ ಸ್ನಾನ ಮಾಡ್ಕೊಂಡು ಅಯೋಧ್ಯದಲ್ಲಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಶ್ರೀರಾಮ ಎಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ನೀಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಶ್ರೀರಾಮ ಆ ಭಗವಂತ, ಆ ಭಗವಂತ ಹೆಸರಿನಲ್ಲಿ ಯಾರು ರಾಜಕೀಯ ಮಾಡ್ತಾ ಇದ್ದಾರೋ ಅವ್ರಿಗೆ ತಕ್ಕ ಉತ್ತರವನ್ನ ಅತಿ ಶೀಘ್ರದಲ್ಲಿ ಶ್ರೀರಾಮ ಪಾಲಿಸ್ತಾರೆ, ತಕ್ಕ ಉತ್ತರವನ್ನ ಅವರಿಗೆ ನೀಡ್ತಾರೆ. ಯಾಕಂದ್ರೆ ದೇವ್ರ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು. ದೇವ್ರ ವಿಷಯದಲ್ಲಿ ರಾಜಕಾರಣ ಮಾಡೋರಿಗೆ ತಕ್ಕ ಪಾಠವನ್ನ ಶ್ರೀರಾಮ ಕೊಡ್ತಾರೆ. ಜೈ ಹಿಂದ್. ಈ ಭಾರತ ದೇಶದಲ್ಲಿ ಏನು ಶಕ್ತಿಪೀಠ ಇದೆ, ಏನು ನಮ್ಮ ಧರ್ಮವನ್ನು ಕಾಪಾಡ್ಕೊಂಡು ಬರ್ತಾ ಇರುವ ಶಂಕರಾಚಾರ್ಯರು ಸಹ ಒಂದು ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನಾವು ಯಾವುದೇ ರೀತಿಯ ಕನ್ಸ್ಟ್ರಕ್ಷನ್ ವರ್ಕ್ ಆಗಲಿ ರಿಪೇರ್ಸ್ ಆಗಲಿ ಮಾಡಬಾರ್ದು. ದೇವಸ್ಥಾನ ಅರವತ್ತೈದು ಪರ್ಸೆಂಟ್ ಕಟ್ಟಿದ್ದಾರೆ, ತರ್ಟಿ ಫೈವ್ ಪರ್ಸೆಂಟ್ ಇನ್ನೂ ಕಟ್ಟಿಲ್ಲ. ಮತ್ತು ಶ್ರೀರಾಮನವಮಿ ಏಪ್ರಿಲ್ ಹದಿನೇಳನೇ ತಾರೀಕು ಇರೋದ್ರಿಂದ ಆವತ್ತು ಸೂಕ್ತವಾದಂಥ ದಿನ ಅಂತ ಶಂಕರಾಚಾರ್ಯರು ಹೇಳಿದ್ದಾರೆ. ಅದನ್ನು ಆ ಟ್ರಸ್ಟ್ ಅವರು ಪರಿಗಣಿಸಬೇಕಾಗಿತ್ತು. ಯಾಕಂದ್ರೆ ಅವರೆಲ್ಲ ನಮ್ಮ ಧರ್ಮವನ್ನ, ಶಕ್ತಿಪೀಠವನ್ನು ಕಾಪಾಡ್ಕೊಂತ ಬರ್ತಾ ಇದ್ದಾರೆ. ಅವ್ರ ವಿರುದ್ಧ ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ಹಿಂದೂವಾದಿಗಳು ಆ ತರ ಮಾತಾಡಬಾರ್ದು, ಶಂಕರಾಚಾರ್ಯರಿಗಿಂತ ಒಬ್ಬ ದೊಡ್ಡ ಹಿಂದೂವಾದಿ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
இருபத்தி ரெண்டு ஜனவரி இருபத்தி ரெண்டு பன்னெண்டு இருபத்தி ரெண்டுலேருந்து ஐம்பத்தெட்டு செகண்டுக்கு ஸ்ரீராமருடைய பால பிரதிஷ்டாபனை பிரதிஷ்டாபனை நடக்கிறது. அயோத்தியில் நடக்க நடக்கவிருப்பதால் ஐநூறு ஆண்டுகளுக்கு மேல் போராட்டங்கள் கொண்ட இந்து சமுதாயத்தினர் பெரும் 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 மேதாவிகள், குருமார்கள் எல்லாரும் விஸ்வ இந்து பரிஷத்தின் தலைமையில போராட்டத்தை நடத்தி கோர்ட்டு மெட்டிலையும் கோர்ட்டு கோர்ட்டுக்கும் சென்று உச்ச உச்ச நியாய உச்ச நீதிமன்றம் வழங்கிய தீர்ப்பின் அடிப்படை இன்று நாம் அனைவரும் இந்து மக்கள் உலக உலகத்தில் இருக்கும் அனைத்து இந்து மக்களும் சந்தோஷமாக குதூகலமாக அதை எதிர்பார்த்து கொண்டிருக்கின்றனர். அதை வரவேற்கிறோம். இந்து மக்கள் அனைவரும் ஆனந்தமாக அன்று கொண்டாட வேண்டும். தீபாவளியை போன்று விளக்கு ஏற்றி எல்லாம் கொண்டாட வேண்டும் என்று என்னுடைய தாழ்மையான வேண்டுகோள். ஜெய் ஸ்ரீராம்.
ಏನು ಈ ಒಂದು ಐನೂರು ವರ್ಷದ ಕನಸು ಕನಸು ಒಂದು ಲಕ್ಷಾಂತರ ಜನ ಇದಕ್ಕೋಗ ಇದಕ್ಕ ಇದಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿ ಈ ರಾಮ ಜನ್ಮಭೂಮಿ ಇಪ್ಪತ್ತೆರಡು ಅವತ್ತು ಪ್ರತಿಷ್ಠಾಪನಾ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ.
ಐನೂರು ವರ್ಷದ ಹೋರಾಟ.
ಹಾಗಾಗಿ ನಮ್ಮ ಎಲ್ಲ ಹಿಂದೂಗಳಿಗೆ ಇದು ಒಂದು ಹಬ್ಬದ ವಾತಾವರಣ, ದೀಪಾವಳಿಯ ವಾತಾವರಣ. ಎಲ್ಲ ಹಿಂದೂಗಳು ಆವತ್ತಿನ ದಿನ ಮನೆಯಲ್ಲಿ ದೀಪಾವಳಿ ತರ ಆಚರಣೆ ಮಾಡಿ ಸಂತೋಷವಾಗಿ ಆ ರಾಮನ ರಾಮಲೀಲನ ಆ ಅಕ್ಷಂತರು ಮನೆ ಮನೆಗೂ ತಿಳಿಸಿದೆ. ಎಲ್ಲ ಅಕ್ಷಂತರಿಗೂ ಮನೆ ಮೇಲೆ ಹಾಕೊಂಡು ದೊಡ್ಡವ್ರ ಕೈಯಲ್ಲಿ ಕೊಟ್ಟು ಚಿಕ್ಕವರ ಆಶೀರ್ವಾದ ತಗೊಂಡು ಆ ಈ ಭಾರತ ದೇಶ ಭಾರತದ ದೇಶ ಇನ್ನೂ ಉಜ್ವಲ ಆಗಲಿ, ಇನ್ನೂ ಅಭಿವೃದ್ಧಿ ಆಗಲಿ, ಆ ರಾಮನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಈ ಒಂದು ಸಮಯದಲ್ಲಿ ನಾನು ಹೇಳ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ.
ಹರಿ ಓಂ, ನಮಸ್ಕಾರ. ನನ್ನ ಹೆಸರು ಪುರುಷೋತ್ತಮ್, ಕೆ ಜಿ ಎಫ್ ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ. ಭಕ್ತ ಮಹಾಶಯರೇ, ನಮಗೆ ಅಯೋಧ್ಯೆಯಿಂದ ಪ್ರತಿ ಹಿಂದೂ ಮನೆಗೆ ತಲುಪಿಸಬೇಕೆಂಬ ಒಂದು ಈ ಮಂತ್ರಾಕ್ಷತೆಯನ್ನು ಹಾಗೂ ಈ ಫೋಟೋ, ಈ ಕರಪತ್ರವನ್ನು ಕಳುಹಿಸಿಕೊಡಲಾಗಿದೆ. ಇದು ಬರೀ ನಮ್ಮ ತಾಲೂಕಿಗೆಲ್ಲ, ಇಡೀ ಭಾರತದಲ್ಲಿ ಪ್ರತಿಯೊಂದು ಹಿಂದೂ ಮನೆಗೂ ತಲುಪಿಸಬೇಕು ಅಂತ ಅಲ್ಲಿಂದ ಕಳಿಸಿಕೊಡಲಾಗಿತ್ತು. ಕೆ ಜಿ ಎಫ್ ತಾಲೂಕಿಗೆ ನಮಗೆ ವಹಿಸಲಾಗಿತ್ತು. ನಾವು ಇವತ್ತು ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಂದು ಎಲ್ಲ ಪ್ರತಿ ಮನೆಗೂ ತಲುಪಿಸಿ ಯಶಸ್ವಿಯಾಗಿದ್ದೇವೆ. ಇದನ್ನು ಹೇಗೆ ಉಪಯೋಗ ಮಾಡಬೇಕು ಅಂತ ನಾನು ಈ ಅಕ್ಷತೆಯನ್ನು ತಿಳಿಸ್ಕೊಡ್ತೀನಿ. ಇಪ್ಪತ್ತೆರಡನೇ ತಾರೀಕು ರಾಮಲಲ್ಲಾನ ಪ್ರತಿಷ್ಠಾಪನೆಯಾಗಲಿದೆ ಅಯೋಧ್ಯೆಯಲ್ಲಿ. ಆವತ್ತು ಬೆಳಗ್ಗೆ ಎಲ್ಲರೂ ತಲೆಗೆ ಸ್ನಾನ ಮಾಡಿ ಹಬ್ಬದ ವಾತಾವರಣ ಮಾಡಿ ಮನೆಯಲ್ಲಿ ಹಬ್ಬ ಮಾಡಿ, ಇದು ನಮಗೆ ಇಡೀ ಭಾರತಕ್ಕೆ ದೊಡ್ಡ ಹಬ್ಬವಾಗಿದೆ ಎಲ್ಲರಿಗೂ. ಹಾಗೂ ಮಧ್ಯಾಹ್ನ ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ನೈವೇದ್ಯ ಇಟ್ಟು, ಹಾಗೂ ಈ ಅಕ್ಷತೆಯನ್ನು ಹಿರಿಯರಿಂದ ಕಿರಿಯರಿಗೆ ಎಲ್ಲರೂ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡಿ, ಉಳಿದಿದ್ದನ್ನು ಯಾರಾದರೂ ಆಚೆ ಒಳ್ಳೆ ಕಾರ್ಯಕ್ಕೆ ಹೋಗುವಾಗ ತಲೆ ಮೇಲೆ ಹಾಕ್ಕೊಂಡು ಹೋಗಿ ಉಳಿದಿದ್ದನ್ನು ಇಲ್ಲ ಪಾಯಸ ಮಾಡಿ ಕುಡಿಯಿರಿ, ಏ ಏನು ಆ ಥರ ವೃತ ಮಾಡಬೇಡಿ. ಮತ್ತು ಅಂದು ಸಂಜೆ ಸೂರ್ಯಾಸ್ತವಾದ ಮೇಲೆ ಐದು ಹಣತೆಯಲ್ಲಿ ಐದು ಬ ದೀಪಗಳನ್ನು ಹೆಬ್ಬಾಗಿಲಿನಟ್ಟು ಉತ್ತರ ದಿಕ್ಕಿಗೆ ಮುಖ ಮಾಡಿ ಹಚ್ಚಿ. ಯಾಕೆ ಐದು ದೀಪ ಅಂದರೆ, ಇದು ಐನೂರು ವರ್ಷದ ಹೋರಾಟ. ನಮಗೆ ಐನೂರು ವರ್ಷಗಳಿಂದ ಹೋರಾಡ್ತಾ ಇದ್ದೀವಿ. ಇದರಲ್ಲಿ ಲಕ್ಷಾಂತರ ಕರಸೇವಕರು ಪ್ರಾಣತ್ಯಾಗ ಬಲಿದಾನ ಮಾಡಿದ್ದಾರೆ. ಸರಿಯು ನದಿನಲ್ಲಿ ರಕ್ತದ ಹೋಕುಳಿನೇ ಹರಿದಿದೆ. ರಾಮನನ್ನು ನೋಡಲು ಅಹಲ್ಯ ಹಾಗೂ ಆ, ಶಬರಿ ಎಷ್ಟು ಯಾವ ಥರ ಕಾತಿ ಕಾದಿದ್ರೋ ಅದೇ ರೀತಿ ನಾವು ರಾಮ ಜನ್ಮಭೂಮಿನಲ್ಲಿ ರಾಮ ದೇವಸ್ಥಾನ ಆಗಬೇಕು ಅಂತ ನಾವು ಕಾದಿದ್ವಿ. ಇದು ಇವಾಗ ಸಾರ್ಥಕವಾಗಿದೆ. ಇದು ನಮ್ಮೆಲ್ಲರ ಭಾಗ್ಯ, ಇದು ನಮ್ಮೆಲ್ಲರ ಪುಣ್ಯ ಆಗಿರೋದ್ರಿಂದ ದಯವಿಟ್ಟು ಈ ಕೆಲಸ ಕಾರ್ಯವನ್ನು ಎಲ್ಲರೂ ಮನೆಯಲ್ಲೂ ಆಚರಣೆ ಮಾಡಿ. ಹರಿ ಓಂ, ನಮಸ್ಕಾರ.
ಐದು ವರ್ಷದ ಹೋರಾಟಕ್ಕೆ ಕೋರ್ಟಲ್ಲಿ ಹೋಗಿ ತೀರ್ಮಾನ ಬಂದಿದೆ. ಇದು ನಮ್ಮ ಸ್ನೇಹಿತ ರಮೇಶ್ ಹೇಳ್ದಂಗೆ ಇದು ನಮ್ಮ ಹಿಂದೂಗಳಿಗೆಲ್ಲ ಒಂದು ಇಡೀ ದೇಶಕ್ಕೆ ಹಬ್ಬದ ವಾತಾವರಣ. ಅದರಿಂದ ಜನರಿಗೆಲ್ಲ ಒಳ್ಳೇದಾಗ್ಲಿ, ಎಲ್ಲರೂ ಇದನ್ನು ಪ್ರಚಾರ ಮಾಡಬೇಕು. ಆದಷ್ಟು ಜನ ಎಲ್ಲರೂ ಅಯೋಧ್ಯೆಗೆ ಹೋಗ್ಬೇಕು.